ಅಣ್ಣ, ಇವತ್ತು ರಜೆ ಇಲ್ಲ ಆಫೀಸ್? ಹೋಳಿ ಅಲ್ಲ? ಯಾ ಇಲ್ಲ ಮಾರಯ್ಯ, ಅದೇ ಮಾರ್ಚ್ ಎಂಡ್ ಅಂತಾರ. ಮಾರ್ಚ್ ಎಂಡ್ ಎಂಡ್ ಅಂತ ನಮ್ಮನ್ನೇ ಎಂಡ್ ಮಾಡ್ತಾರ. ಹೋಳಿ ಇವತ್ತು ನಾಳೆ ಅಂತಾರ. ಯಾವಾಗ ಏನು ಆಡೋರು ಆಡ್ತಿರ್ತಾರ. ಹೌದಾ, ಚಲೋ ಆತ್ ಬಿಡ. ಹಂಗಲ್ಲಣ್ಣ, ಮತ್ತು ಯುಗಾದಿ ಹಬ್ಬಕ್ಕೆ ಎಲ್ಲಾರ್ಗು ಬಟ್ಟೆ ಎಲ್ಲ ತರ್ಬೇಕಲ್ಲ, ಹೆಂಗೆ ಮಾಡೋಣ? ಏ ನೀವು ನಂಗೆ ಎಲ್ಲಿ ಬಿಡುವುದ, ನೀವು ಯಾರು ಹೋಗಿರ್ ನೋಡಿ, ಹೋಗಿ ತೊಗೊಂಬರ್ರಿ, ದುಡ್ಡು ನಾ ಕೊಡ್ತೀನಿ.
ಮಾಮರ ಆಫೀಸ್ಗೆ ಹೊಂಟ್ರಿ? ಹ್ಯಾಪಿ ಹೋಳಿ ರೀ.
ಏ thank you Suma, same to you. ಏ ಮತ್ತು ನೀ ಬಣ್ಣ ಗಿಣ್ಣ ಹಚ್ಚಿ ಕುಂತಿ. ಮೊದ್ಲ ನಾನಂತೂ ಬಿಡಿ ಅಂಗಿ ಹಾಕೊಂಡನೆ, ಅವೆಲ್ಲ ನಮಗೆ ಆಗ ಬರಲ್ಲ. ಹಳ್ಳಿ ಜನಕ್ಕೆ ನೀ ಹಚ್ಚಬೇಡ ಬಣ್ಣ.
ಏ ನಿಮಗಾರ ಹಚ್ಚಾಕ ಬಂದಾರ, ನಮ್ಮ ಮಾಮರಿಗೆ ಹೇಳಕ್ಕೆ ಬಂದಿದ್ದೆ. ಆ, ಹಳ್ಳಿ ಜನ ಯಾಕೆ ಹೋಳಿ ಆಡ್ಬಾರ್ದಂತ ಐತೇನು? ಹಳ್ಳಿ ಜನನ ಈಗ ಬೇಕಾದಂಗೆ ಮಾಡಾಕತ್ತಾರ, ಹೌದಿಲ್ರಿ ಮಾಮರ?
<laughs> ಹೌದು, ಕರೆಕ್ಟ್.
ಹ್ಯಾಪಿ ಹೋಳಿ ರೀ.
ಓಹೋ, thank you darling.
ಇದಕ್ಕೇನು ಕಮ್ಮಿ ಇಲ್ಲ ನೋಡೋ ನೀವು. ಅಂದ ಹಾಗೆ ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರಿಗೂ, ಅಂದರೆ ವೀಕ್ಷಕರೆಲ್ಲರಿಗೂ ಕೂಡ ಹೋಳಿ ಹಬ್ಬದ ಶುಭಾಶಯಗಳು. ಈ ಬಣ್ಣ ಬಣ್ಣದ ಹಬ್ಬ ನಿಮ್ಮ ಬಾಳಲ್ಲಿರುವ ಬಣ್ಣ ಬಣ್ಣದ ಕನಸುಗಳನ್ನು ನನಸು ಮಾಡಲಿ. ಹಬ್ಬವನ್ನು ಬಹಳ ಎಚ್ಚರಿಕೆಯಿಂದ ಆಚರಿಸಬೇಕು. ಯಾಕಂತಂದರೆ ಆದಷ್ಟು ನೈಸರ್ಗಿಕ ಬಣ್ಣಗಳನ್ನು ಬಳಿಯೋದಕ್ಕೆ ಪ್ರಯತ್ನ ಪಡ್ರಿ. ಇಲ್ಲ ಅಂದರೆ ಕಲರ್ಲೆಸ್ ಹೋಳಿ ಮಾಡಿದ್ರಂತೂ ಭಾಳ ಬೆಸ್ಟ್ ರೀ. ಹಾಂ, ಎಲ್ರಿಗೂ ನಮಸ್ಕಾರ ರೀ ಫ್ರೆಂಡ್ಸ್. ನಮ್ಮ ಅಕ್ಕ ಹೇಳ್ದಾಗೆ ಆದಷ್ಟು ನೈಸರ್ಗಿಕ ಬಣ್ಣಗಳನ್ನು ಉಪಯೋಗಿಸಿ, ಅಥವಾ ಹಾಗೆ ಸಣ್ಣದಾಗಿ ಸ್ವಲ್ಪ ಹಣೆಗೆ ಟೀಕಾ ಇಟ್ಟು ಅಥವಾ ಕೆನ್ನೆ ಹಚ್ಚಿ ಆ ಹಬ್ಬವನ್ನು ಆಚರಣೆ ಮಾಡಿರಿ. ಯಾಕಂದರೆ ಬಣ್ಣಗಳಲ್ಲಿ ಕೆಮಿಕಲ್ಗಳನ್ನು ಸೇರಿಸಿರೋದ್ರಿಂದ ಕಣ್ಣಿಗೆ ಮತ್ತು ಸ್ಕಿನ್ನಿಗೆ ಎಫೆಕ್ಟ್ ಆಗೋ ಸಾಧ್ಯತೆಗಳಿವೆ. ಅದು ಈ ಬಿಸಿಲಿನ ತಾಪಮಾನ ಹೆಚ್ಚಿರೋದ್ರಿಂದ ಮೊದಲೇ ಅಡ್ಡ ಪರಿಣಾಮಗಳಾಗ್ತಾ ಇವೆ. ಆ, ದಯವಿಟ್ಟು ನೋಡಿಕೊಂಡು ಹೋಳಿಯನ್ನು ಆಚರಣೆ ಮಾಡಿರಿ. ಅಂದರೆ ಬಣ್ಣವನ್ನು ಹಾಕೋದನ್ನು ವಿಚಾರ ಮಾಡಿಕೊಂಡು ಎಚ್ಚರಿಕೆಯಿಂದ ಹಾಕ್ರಿ ಅಂತ ಹೇಳಿ ನಿಮ್ಮಲ್ಲಿ ಕೇಳ್ತೇವೆ. ಸೊ ಎಲ್ಲರಿಗೂ ಈ ಬಣ್ಣ ಬಣ್ಣದ ಹಬ್ಬ ಬಣ್ಣ ಬಣ್ಣದ ಕನಸುಗಳನ್ನು ಈಡೇರಿಸಲಿ, ಹಾಗೆ ಹೊಸ ಕನಸುಗಳನ್ನು ತರಲಿ ಅಂತ ಹೇಳಿ ನಮ್ಮ ಕುಟುಂಬದ ವತಿಯಿಂದ ಕೇಳ್ಕೊತೀವಿ ರೀ.
ಹಂಗಾದ್ರೆ ನಾ ಹೊರಡ್ತೀನಿ ತಗೋ ಆಫೀಸಿಗೆ, ನನಗೆ ಲೇಟ್ ಆಗ್ತದೆ. ಅಲ್ಲಿ ಬಣ್ಣ ಬಳಿಯಾಕೆ ಬಂದು ದುಡ್ಡು ವಸೂಲಿ ಮಾಡಕ್ಕೆ ನಿಂತ್ಕೊಂಡಿರ್ತಾರೆ. ಒಂದಿಷ್ಟು ಚೇಂಜ್ ಅದು ತಗೊಂಡು ಹೋಗ್ಬೇಕಲ್ಲ ಅಂಗಡಿಯಾಗ, ಹೋಕಿನ್ನ.
ಹೌದು ನೋಡ್ರಿ, ಮತ್ತು ಶರ್ಟ್ ಎಲ್ಲ ಬಣ್ಣ ಮಾಡ್ಕೊಂಬಂದಿರಿ, ಹೊಸ ಪ್ಯಾಂಟ್ ಶರ್ಟು ನೋಡಿ ಕೊಟ್ಟು ಬಣ್ಣ ಹಚ್ಚಿಸ್ಕೊಳ್ದಂಗೆ ಹೋರಿತ. ಹೌದ್ರಿ ಮಾಮರ.
ಆತು, ನಾ ಬರ್ತೆ. ಅತ್ತಿಗೆರಿ, ಏನು ರೀ ಸ್ಪೆಷಲ್?
ಹೋಗ್ರಿ, ನಾವೆಲ್ಲ ಹಂಗೆ ಹೇಳ್ಕೊಳ್ಳೋದಷ್ಟೇ. ಏನು ಸ್ಪೆಷಲ್ ಮಾಡೋದು? ಏನಾರು ಸಿಹಿ ಮಾಡ್ಕೊಂಡು ತಿನ್ಬೇಕಷ್ಟೇ. ಹೋಳಿ ಹುಣ್ಣಿಮೆ ಹೇಳ್ಕೊಂಡು ಹಬ್ಬ ಮಾಡೋರು ಭಾಳ ನಮ್ಮ ಕಡೆ ತಾಂಡ ಜನ ಭಾರಿ ಜೋರು ಮಾಡ್ತಾರೆ ರೀ. ಮೊದಲೆಲ್ಲ ಹಾಡು ಹೇಳ್ಕೊಂಡು ಕಾಳು ದುಡ್ಡು ಇಸ್ಕೊಳಕ್ಕೆ ಬರೋರು, ಈಗ ಅವರು ಬರೋದಿಲ್ಲ ನಮ್ಮ ಹಳ್ಳಿ ಕಡೆಗೆ. ಇನ್ನು ಫ್ರೆಂಡ್ಸ್, ನಿಮಗೆ ಗೊತ್ತೇ, ನಮ್ಮ ಹಾವೇರಿ ಜಿಲ್ಲೆದಾಗ ಒಂದು ಕಾಮನ್ ದೇವಸ್ಥಾನ ಇದೆ. ಅದು ಇಡೀ ಕರ್ನಾಟಕದಲ್ಲೇ ಎಲ್ಲೂ ಇಲ್ಲ, ಯಾವ ಜಿಲ್ಲೆಯಲ್ಲೂ ಇಲ್ಲ, ಅಷ್ಟೇ ಯಾಕೆ ಭಾರತದಲ್ಲೇ ಇಲ್ಲ ಅನ್ನೋ ಮಾತನ್ನು ಕೇಳಿದ್ದೀವಿ. ಆ ದೇವಸ್ಥಾನದಲ್ಲಿ ಹೋಳಿ ಹುಣ್ಣಿಮೆ ದಿನ ವಿಶೇಷವಾದ ಪೂಜೆ ಎಲ್ಲ ಇರುತ್ತೆ. ಅದೇನಕ್ಕ ಇವ್ರಿಗೇನು ಸ್ಪೆಷಲ್ ಮಾಡ್ಬೇಕು? ಅದೇನೋ ಮಾಡ್ತಾರಲ್ಲ, ಎಂಥದ್ದು ಒಂದು ನಶೆ ಇರೋದು, ಅಂಥದ್ದು ಮಾಡಿಕೊಡ್ಬೇಕು ನೋಡಿ ಇವ್ರಿಗೆ.
ಏನ್ರಿ ಅತ್ತಿಗೆ, ನಿಮ್ಮ ತಂಗಿ ಬಿಟ್ಟರೆ ಬರೀ ನಂಗೆ ಡೈಲಾಗ್ ಹೊಡಿತಾನೆ ಇರ್ತಾಳೆ. ಅಂದ್ರೆ ನಂಗೆ ಕುಡಿಸ್ಬೇಕು ಅಂತ ಮಾಡ್ಯಾಳ ಈಕಿ.
ನೀವಿಬ್ಬರು ಇದ್ರೆ ನನಗೇನೋ ಖುಷಿ ನೋಡ್ರಿ. ಒಟ್ಟು ದಿನಕ್ಕೆ ಹಿಂಗೆ ಒಂದು ಎರಡು ಮೂರು ಸತಿ ಜಗಳ ಮಾಡ್ಕೊತನ ಕಾಮಿಡಿ ಮಾಡ್ತೀರಿ, ಭಾಳ ಖುಷಿ ಆಕೈತಿ. ಏನಿಲ್ರಿ, ಹಿರೇಕಾಯಿ ಪಲ್ಯ ಮಾಡಿ ರೊಟ್ಟಿ ಮಾಡ್ತೆ, ರೊಟ್ಟಿ ತಿಂದ್ರಿ ಸಂಜೆಗೆ ನೋಡೋಣಂತ. ಅಲ್ಲಕ್ಕ ನಮಗೇನು ಹುಣ್ಣಿಮೆಗೆ ಅದ ಅದಲ್ಲ, ನೆಲ ಸಾರಿಸೋದು, ಗುಡಿಸೋದು, ಒರ್ಸ್ಕೊಳ್ಳೋದು ಎಲ್ಲ ಮಾಡ್ಕೊಂಡು ಪೂಜೆ ಮಾಡೋದು. ಹುಣ್ಣಿಮೆಗೆ ದೇವಸ್ಥಾನಕ್ಕೆಲ್ಲ ಹೋಗಿ ಹಣ್ಕಾಯಿ ಮಾಡ್ಕೊಂಡು ಹುಣ್ಣಿಮೆಗೆ ಅಮಾಸ್ಗೆ ಇದ್ದಿದ್ದೇ ಇದು ಇದು ಹೋಳಿ ಹುಣ್ಣಿಮೆ ಬಂದೈತಿ, ಏನಾದ್ರು ಸಿಹಿ ಮಾಡ್ತಾವೆಲ್ಲ ಮುಗೀತು. ಬಣ್ಣ ಯಾಕೆ ಹಿಡ್ಕೊಂಬಂದೆ ಯವ್ವ? ಈಗ ಹುಡುಗರು ಬಂದ್ರೆ ಬಣ್ಣ ಆಡಕ್ಕೆ ಜಗಳ ಮಾಡ್ತಾವೆ, ಹಂಗಾಗಿ ಸುಮ್ಮನೆ ತಂದು ಹೇಳಕ್ಕ.
ಹೊರಡ್ತೇನೆ ರೀ ಅತ್ತಿಗೆರ, ನಾನು ಕೆಲಸದ ಸ್ವಲ್ಪ ಹೋಗ್ತೇನೆ ರೀ.
ಅವ್ರವ್ರು ಏನು ಕೆಲಸ ಇರ್ತದೋ ಏನೋ ಈ ಬ್ಯಾಸ್ಗೆಲಿ, ಹೊಲದಲ್ಲೂ ಏನಿಲ್ಲ, ಕೆಲಸದೇ ಕೆಲಸದೇ.
ಏನಾರು ಹೇಳ್ತೇನು?
ಹ್ಞೂ ಹ್ಞೂ.
ಇವತ್ತೇನು ಇಬ್ಬರು ಒಂದೇ ಕಲರ್ ಸೀರೆ ಉಟ್ಟಿರಲ್ಲ?
ಏ ನಿಮ್ಗೆ ಯಾಕೆ ಬೇಕ್ರಿ ಹೆಂಗಸ್ರು ವಿಚಾರ? ನಾವು ಅಕ್ಕ ತಂಗಿ ಏನಾರು ಮಾಡ್ಕೋತೀವಿ. ಏ ಹೋಡ್ರಿ ಸುಮ್ಮನೆ.
ಇದು ಒಂದ ನನ್ನ ಹೆಂಡತಿ ಯಾವಾಗ ನೋಡ್ರು ಇರ್ಗ ಮುರ್ಗ ಅಂತದ.
ಯವ್ವ, ನಾನು ಹೋಳಿ ಆಡಕ್ ಹೋಗ್ಬರ್ತೇನೆ ಬೇ ನಮ್ಮ ಫ್ರೆಂಡ್ಸ್ ಜೊತೆಗೆ.
ಅಲ್ಲ, ಹೋಳಿ ಆಡಕ್ಕೆ ಹೋಗ್ಕೊಂಡಂತಿ, ಇಲ್ಲೇ ಕಲರ್ ಕಲರ್ದು ಟೋಪಿಗೆ ಹಾಕ್ಕಂದು ಅಂಗಿ ಹಾಕ್ಕಂದಿಯಲ್ಲ ತಮ್ಮ. ಜಾಣದನ್ರಿ ಅಕ್ಕರವ ನಮ್ಮ ಮಗ.
ಹೌದು ನೋಡು, ಚಿಕ್ಕಮ್ಮ ಸರಿ ಹೇಳಲ್ಲ. ಹ್ಯಾಂಗೂ ಬಣ್ಣ ಹಾಕ್ತಾರ, ಬಣ್ಣ ಬಣ್ಣಿರೋ ಶರ್ಟ್ ಹಾಕೊಂಡು ಹೋಗ್ಬಿಟ್ರೆ ಮುಗಿತದ, ಬಿಸಾಕ್ ಬರ್ತೈತಿ. ಚಲೋ ಅಂಗಿ ಹಾಕೊಂಡು ಹೋಗಿ ಬಣ್ಣ ಮುಣೋಗಿ ಬಂತು ಅಂತಂದ್ರೆ ನಿಮ್ಮ ಕುಟ ಯಾರು ಬೈಗುಳ ಕೇಳ್ಬೇಕು? ಅಯ್ಯವ್ವ, ಅಂತ ಬಾಡ್ಯ ಇಂಥ ಬಾಡ್ಯ, ಊರ್ ಬಾಡ್ಯ ಊರ್ ಹಾಡ್ಯ, ಹಿಂಗೆ ಮಡಿಕೆ ಬಂದನ, ಹೊಗೆ ಕೆಬೇಕದಾಳ, ಒಗದು ಒಗದು ಸಾಕಾಕತಿ ಅಂತ ಶುರು ಮಾಡುತ್ತೀರಿ ಬೇ ಅದಕ್ಕೆ.
ಅಯ್ಯೋ ಭಾರಿ ಇದೆ ಬಿಡಪ್ಪ, ನಾಳೆ ಹೆಂಡ್ತಿ ಬಂದಾಗ ಹಿಂಗೆ ಹೇಳ್ಬೇಕು. ಆತಾತು, ಆ ಬಣ್ಣ ನೋಡು, ಕಣ್ಣಿಗಿಣ್ಣಿಗೆ ಉಕ್ಕಬೇಡ್ರಿ. ಹಂಗೆ ಒಂದು ನಾಲ್ಕೈದು ಮಂದಿ ಕುಡ್ಕೊಂಡು ಬಣ್ಣ ಆಡ್ಕೊಂಡು ಬರ್ರಿ. ಆ ಬಣ್ಣದ ಪಿಚ್ಕಾರಿ ಅದನ್ನು ತಗೊಂಡು ನೀರು ಹೊಡೆಯೋದು, ಪಿಚುಕ್ ಪಿಚುಕ್ ಮಾಡೋದು. ಕಣ್ಣು ಮೊದಲೇ ಬಿಸಿಲಿನ ಜಳಕ್ಕೆ ಹೀಟಿಗೆ ಕೆಂಪಾಗಾಕತ್ತವು, ಡಾಕ್ಟ್ರು ಮನ್ಯಾರ ಹೇಳಿದಾರ ನೋಡು. ಹಂಗಾದ್ರೆ ಹುಷಾರೇ ಬಣ್ಣ ಆಡ್ಬೇಕಾದ್ರೆ ತಂಗಿ ತಮ್ಮ.
ಏ, ಇಲ್ವಾ ಚಿಕ್ಕಮ್ಮ, ಬೇಡ, ಹುಡುಗಿಯರ್ ಬೇಡ, ನಾವು ಹುಡುಗರು ಹುಡುಗರೆಲ್ಲ ಸೇರಿ ಆಟ ಆಡಾಕತ್ತೀವಿ, ಬೇಡ. ಅಕ್ಕಿನ ಬಿಟ್ಟು ಹೊಂಟೇನ ಸುಳ್ಳು ಹೇಳಿ. ಮತ್ತ ವೀಕ್ಷಕರೆಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳ ರೀ. ನಮ್ಮವ್ವ ನಮ್ಮ ಚಿಕ್ಕಮ್ಮ ಮಾಡೋ ಫುಡ್ ರೆಸಿಪಿ ಮತ್ತು ವಿಡಿಯೋಸ್ ನೋಡಿ ಲೈಕ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಹಂಗ ಹೋಳಿ ಆಡೋಣ ಬರ್ರಿ ನೀವು.
ಆತು, ಆಕಿನ ಬಿಟ್ಟು ಹೋಗೋದ ಚಲೋನೇ, ಇಲ್ಲಾಂದ್ರೆ ಹೊಡೆದಾಡಿ ಹೊಡೆದು ಕಳಿಸ್ತೀಯ ಹುಡುಗಿನ. ನಡಿ ಮೊದ್ಲು ಹೊರಬೀಳ್ನಿ. ನಮ್ಮ ಹಳ್ಳ್ಯಾಗೆಲ್ಲ ಮೊದ್ಲು ಇದ್ದಾರೆಲ್ಲ ಸುಮ್ಮ ಇದು, ಈಗ ಒಂಥರ ಪ್ಯಾಷನ್ ಆಗದ, ಎಲ್ಲರೂ ಒಬ್ರಿಗೊಬ್ರು ಬಣ್ಣ ಹಚ್ಚೋದು ಒಂಥರ ಚಲೋ. ಆದ್ರೆ ನಮ್ಮಲ್ಲಿ ಆಚರಣೆ ಕಡಿಮೆ ಇತ್ತಿದು, ಕೆಲವು ಜನ ಮಾತ್ರ ಮಾಡ್ತಿದ್ರು. ಸಿಟಿ ಒಳಗಂತೂ ಆಲ್ಮೋಸ್ಟ್ ಎಲ್ಲರೂ ಭರ್ಜರಿ ಜೋರು ಮಾಡ್ತಾರೆ. ಹೌದಾ ಯಾಕ? ಅತ್ತಿಯರೆಲ್ಲ ಹೊರಗೆ ಹೋಗ್ಯಾರನ, ಮತ್ತು ಯಾರು ಬಣ್ಣ ಉಗ್ಕೊಂಡು ಬಾಯಿ ಸಿಕ್ಕಂಗೆ ಬೈದು ಬಂದವ್ರು ಮತ್ತೆ ಗೊತ್ತಾಗತ್ತೆ ಹೇಳು. ಬಾರ್ ಬಾ ಬಾ, ಅಡುಗೆ ಮನೆ ನೋಡೋಣ. ಯಾಕ ಹಿರಿಕಾಯಿ ಹೆಚ್ಚಿಟ್ಟೆಲ್ಲ ಮಾಡಿ ಏನು? ಏ ಪಲ್ಯನ ಮಾಡಿಟ್ಟು ಬಂದೆ, ಹೆರ್ದು ಇಟ್ಕೊಂಡಿದ್ನ ರಾತ್ರಿನ. ಬಡ ಬಡ ಬೆಳಗ್ಗೆ ಉಳ್ಳಾಗಡ್ಡಿ ಎಲ್ಲ ಹೆಚ್ಕೊಂಡು ಪಲ್ಯ ಮಾಡಿಟ್ಟು ಬಂದೆ ನೋಡು. ನನಗೆ ಒಂದು ಹಾಡು ನೆನಪು ಬರಾಕತ್ತಕ್ಕ. ಯಾವುದು? ಓ ಮಲ್ಲಿಗೆಯೇ ಹರಸಿ ಹಾಡುವೆ ನಿನಗೇನ ಓ ಸಂಪಿಗೆಯೇ, ವರವ ಬೇಡುವೆ ನಿನಗೇನ. ಮಸ್ತ್ ಐತಲ್ಲಕ್ಕ ಹಾಡು. ನನಗೆ ನಿನ್ನ ಜೊತೆಗೆ ಅದನ್ನ ರೀಲ್ಸ್ ಮಾಡ್ಬೇಕಂತ ಭಾಳ ಆಸೆ. ಇವ್ರಿಗೆ ನಮ್ಮ ಮನೆಯವ್ರಿಗೆ ಗೊತ್ತಾಗಲ್ಲ. ಮಾಮರಿದ್ದಾಗ ಒಂದ್ಸರಿ ಏನಾರು ಧೈರ್ಯ ಮಾಡಿ ಹೇಳಿ ರೀಲ್ಸ್ ವಿಡಿಯೋ ಮಾಡಿರಿ, ನಾವು ಡ್ಯಾನ್ಸ್ ಮಾಡ್ತೀವಿ ಅಂತ ಹೇಳ್ತೆ. ಹೌದುವ. ನಿನ್ನ ಮದುವೆಯ ಮಂಟಪ ನಾನೇ ಮಾಡುವೆ. ಬಾರವ, ಮತ್ತೆ ಹತ್ತಿರ ಬಂದ್ರೆ ಇವರು ಎಲ್ಲರ ಹಂಗೆ ಹಾಡು ಹೇಳ್ಕೊಂತ ಕುಣಿಯಕತ್ರ ಅಂದಾರ. ಬಾ ಹೋಗೋಣ ಬಾ. ಅಯ್ಯೋ, ಒಲಿ ಹಂಗೆ ಉರಿಯಾಗ್ತೈತಿ ಇಲ್ಲಿ. ಪಲ್ಯ ಹಚ್ಚಿಕಿಟ್ಟು ಹೋಗೇನು, ಮುಚ್ಚಿಲ್ಲ ಏನೂ ಇಲ್ಲ. ಇವ್ರಿಗೆ ಹೋಳಿ ಹಬ್ಬದ ವಿಶ್ ಮಾಡಾಕ. ಸುಮಾ, ಏನು ಏನತ್ತೆ ಅಕ್ಕ? ಹುಣಿವಿಲ್ಲ, ನೆನಪ ಇಲ್ಲ, ರೊಟ್ಟಿ ಮಾಡಂಗಿಲ್ಲ. ಇವತ್ತಿನ ಮಧ್ಯಾಹ್ನ ಯಾವಾಗ ಶುರು ಆಕತ್ತೇನೋ, ಎಷ್ಟು ಗಂಟೆ ಶುರು ಆಕತ್ತೇನ? ಹೌದಾ ಅಕ್ಕ, ಕಾಮದಹನ ಅಂತ ಕ್ಯಾಲೆಂಡರ್ನಾಗ ಇವತ್ತ ಕೊಟ್ಟಾರ, ಹುಣ್ವಿದು ನಾಳೆ ಕೊಟ್ಟಾರವ. ಏನು ಮಾಡ್ಬೇಕು ತಿಳಿವಲ್ದಾಗೈತೆ ನೋಡು. ಚಪಾತಿ ಉದ್ದಾನ, ಚಪಾತಿ ಉದ್ದಿದ್ರೆ ಬಿಸ್ಲಿಗೆ ಹಿಟ್ಟು ಹಿಟ್ಟು ಅಂತಾರೆ. ಈಗೆಲ್ಲ ಅಕ್ಕಿ ರೊಟ್ಟಿ ಅದನ್ನ ಮಾಡ್ಕೊಂಡು ಕುಂದಿರ್ತಿ, ಚಪಾತಿನ ಮಾಡಿದ್ರೆ ಆತೇನ. ಮತ್ತು ಫ್ರೆಂಡ್ಸ್, ಹಿರೇಕಾಯಿ ಪಲ್ಯ ಯಾರಿಗೆ ಮಾಡೋದು ಗೊತ್ತಿಲ್ಲ, ಇವ್ರೇನು ಮಹಾ ಹೇಳ್ತಾರೆ ಅನ್ಕೋಬೇಡ್ರಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ರೀ. ನಾವು ಮಾಡೋದು ಹೆಂಗಂತಂದ್ರೆ, ಒಗ್ಗರಣೆಗೆ ಸಾಸಿವೆ ಹಾಕಿ, ಈರುಳ್ಳಿ ಹಾಕಿ, ಈರುಳ್ಳಿ ಸ್ವಲ್ಪ ಫ್ರೈ ಆಗಿದ್ನ ಟೊಮೆಟೊ ಹಾಕಿ, ಅದು ಮೆತ್ತಗಾದ್ಮೇಲೆ ಹೀರೆಕಾಯಿ ಹೋಳು ಸಣ್ಣದಾಗಿ ಹೆಚ್ಚಿದ್ದು ಹಾಕಿ, ಅರಿಶಿನ ಹಾಕಿ, ಸ್ವಲ್ಪ ಹೊತ್ತು ಬೆಂದ ಮೇಲೆ ಉಪ್ಪು ಬೆಲ್ಲ ಹಾಕಿ, ಸ ಮಸಾಲೆ ಪುಡಿ ಕೊನೆಗಾದ್ರೂ ಹಾಕ್ಬೋದು ಅಥವಾ ಅವಾಗಾದ್ರೂ ಹಾಕೋರಿ. ಹಾಕ್ಕೊಂಡು ಚೆನ್ನಾಗಿ ನೀರು ಹಾಕಬೇಡ್ರಿ ಪಲ್ಯಕ್ಕೆ, ಒಗ್ಗರಣೆಯಲ್ಲೇ ಸಾಕು. ಅದು ಉಪ್ಪು ಹಾಕಿದ ತಕ್ಷಣ ಹೀರೆಕಾಯಿ ನೀರಿನ ಅಂಶ ಇರೋದ್ರಿಂದ ನೀರು ಬಿಡ್ತೈತಿ, ಮತ್ತು ಜೊತೆಗೆ ಟೊಮೆಟೊ ಹಣ್ಣಿಂದ ರಸ ಬರ್ತೈತಲ್ರಿ, ಹಾಗಾಗಿ ನೀರು ಹಾಕ್ದೇ ಮಾಡ್ಬೇಕು ಹಿರೇಕಾಯಿ ಪಲ್ಯ. ಇಷ್ಟೆಲ್ಲ ಆದಮೇಲೆ ಮೇಲೆ ಗುರಳ್ ಪುಡಿ ಉದುರಿಸಿ, ಮತ್ತು ಇನ್ನೊಂದು ಏನಂತಂದ್ರೆ ಶೇಂಗಾ ಹುರಿದು ಶೇಂಗಾ ಪುಡಿ ಮಾಡಿ ಇಟ್ಕೊಂಡಿದ್ದು ಹಾಕಿದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕತ್ತೆ ನೋಡ್ರಿ ಹಿರೇಕಾಯಿ ಪಲ್ಯ. ಹೋಳು ಹೆಚ್ಚು ಮಾಡೋದು ಇಷ್ಟು ಮಾಡಿದ್ರೆ ಮುಗೀತು. ಕರಿಬೇವು ಹಾಕೋರಿ ಒಗ್ಗರಣೆಯಲ್ಲಿ ಹೇಳೋದು ಮರ್ತೆ, ಕೊನೆಗೆ ಕೊತ್ತಂಬರಿ ಹಾಕೋರಿ. ಹುಣಸೆ ಹುಳಿ ಇಲ್ಲ ಅಥವಾ ಹುಣಸೆ ಹುಳಿ ಹಾಕಿದ್ರೆ ನೀರು ಜಾಸ್ತಿ ಆದಂಗೆ ಆಗ್ಬಿಡ್ತೈತಿ. ಒಂಚೂರು ಲಿಂಬೆ ಹುಳಿ ಹಿಂಡಿ ಬಿಡ್ರಿ ಕೊನೆಗೆ ತೆಗೆದು ಸ್ವಲ್ಪ ಆರಿದ ಮೇಲೆ ಭಾಳ ಮಸ್ತ್ ಆಕೈತ್ರಿ ಪಲ್ಯ, ರುಚಿ ಅಂದ್ರೆ ರುಚಿ ಆಕೈತಿ. ಮತ್ತು ಸಿಪ್ಪಿನೂ ಎಸಿಬೇಡ್ರಿ, ಸಿಪ್ಪಿ ಒಳಗೆ ಚಟ್ನಿ ಮಾಡ್ತಾರೆ. ಹೌದು ನೋಡಕ್ಕ, ನೀ ಹೇಳ್ದಂಗೆ ಶೇಂಗಾ ಪುಡಿ ಹಾಕಿದ್ರೆ ಭಾಳ ಟೇಸ್ಟ್ ಆಕೈತೆ ಅದು. ಹಾಂ, ಅದು ಹಾಕಿದ ತಕ್ಷಣ ಕೈಯಾಡ್ಸ್ಕೊಂತ ಹಂಗೆ ಇಳಿವೇ ಬಿಡ್ಬೇಕು, ಯಾಕಂದ್ರೆ ತಳ ಹಿಡಿತಲ್ಲ. ಮತ್ತು ಹಿರಿಕಾಯ್ದು ಎಣ್ಗಾಯಿ ಮಾಡ್ತಾರಲ್ಲ, ಇದು ಅದು ಮಸ್ತ್ ಆಕೈತೆ. ಹೌದು ಎಣ್ಗಾಯಿ ಮಾಡ್ತಾರೆ ಕೆಲವ್ರು, ಉದ್ದುದ್ದ ಹೋಳು ಹೆಚ್ಚಿ ಅದನ್ನೇ ಎಣ್ಗಾಯಿಗೆ ಹಾಕೋದೆಲ್ಲ ಮಸಾಲೆ ಹಾಕಿ ಹಾಗೂ ಮಾಡ್ತಾರೆ, ಭಾಳ ಮಸ್ತ್ ಆಕೈತೆ ನೋಡ್ರಿ. ಮತ್ತು ಫ್ರೆಂಡ್ಸ್, ಸಿಕ್ಕಾಪಟ್ಟಿ ಕೆಮ್ಮು ರೀ, ತಲೆ ವಜ್ಜೆ, ಹಾಗಾಗಿ ವಿಡಿಯೋ ಏನು ಮಾಡ್ಬೇಕಂತ ತಲೆನ ಓಡಾಕೊಲ್ದಾಗೈತಿ. ಕಾತೀರ್ ಬರ್ಲಿ ತಗೋ, ಕೇಳಿ ಮಾಡೋಣ. ಚಪಾತಿ ತಿಂತ್ರ ಇಲ್ಲ, ಇಲ್ಲಾಂದ್ರೆ ಗೋಧಿ ಹಿಟ್ಟಿನ ಹಿಟ್ಟಿನ ದೋಸೆ ಗಿಸಿ ಮಾಡೋಣ ಎಂಥದ್ದು.
ಹ್ಞೂ, ಆತ್ವ ನೋಡು ಅಂತೇಳಿ. ಹನಿ ಚಾರ ಮಾಡ್ಕೊಂಡು ಏನಾರು ತಿನ್ನೋನು. ಮೊನ್ನೆ ಮಾಡಿದ್ದೆಲ್ಲ ಮಂಡಕ್ಕಿ ಆತ್ವ ಅದಾವ ಬೆಳ್ಳುಳ್ಳಿ ಮಂಡಕ್ಕಿ. ನೀ ಚಲೋ ಮಾಡ್ತೀವ ಒಟ್ಟು. ಮತ್ತು ನಮ್ಮ ತಂಗಿ ನನಗೆ ಹೇಳ್ತಾಳ ಅನ್ಬೇಡ. ಹೆಂಗೂ ಈಗ ಬ್ಯಾಸ್ಗಿದ ಹೊಸ ಬೆಳ್ಳುಳ್ಳಿ ಬಂದತ್ತಲ್ಲ, ಆ ಬೆಳ್ಳುಳ್ಳಿ ಐತಲ್ಲಿ ಭಾಗ್ಯಕ್ಕೆ ಯಾರೋ ತಂದು ಕೊಟ್ಟು ಹೋಗಿದ್ರನ, ಆ ಬೆಳ್ಳುಳ್ಳಿನ ಸುಲಿದು ಕೊಡ್ತೆ, ಜಜ್ಜಿ ಒಗ್ಗರಣೆಗೆ ಹಾಕಿ ಒಂದಿಷ್ಟು ಮಂಡಕ್ಕಿ ಮಾಡಿಟ್ಬಿಡಕ. ಆತ್ವಾ, ಮಾಡ್ತೆ, ಸಂಜೆಗೆ ಮಾಡ್ತೆ. ಈ ಬಿಸಿಲಲ್ಲಿ ಅವನು ತಿನ್ನೋಂಗಾಗಲ್ಲ, ಆದರೂ ಇರಲಿ. ಬೆಳ್ಳುಳ್ಳಿ ಮಂಡಕ್ಕಿ ಒಂದು ಸುಮ್ಮನೆ ನಮ್ಮದು ಡೈಲಿ ನೋಡ್ರಿ ಪ ಇದೇ ಇರ್ತೈತೆ ನಮ್ಮ ಉತ್ತರ ಕರ್ನಾಟಕದ ಕಡೆ, ಮಾಡಿ ಇಟ್ಕೊಂಡ್ಬಿಡೋದು ದಬ್ಬಗಟ್ಲೆ. ಯವ್ವ, ಈ ನೆಗಡಿ ಆಗಿರೋದಕ್ಕೆ ಕಫ ಕಟ್ಕೊಂಡು ಏನು ತಿಂದ್ರೆ ಸಮಾಧಾನ ಆಗೋಲ್ತ ಸುಮ್ಮ. ಚಹಾ ಕುಡಿದ್ರೆ ಈ ಬಿಸಿಲಿಗೆ ಉರಿ ಉರಿ, ಆದ್ರೆ ಬಿಸಿ ಬಿಸಿ ಕುಡ್ಕೊಂತಿರ್ಬೇಕು ಅನಿಸ್ತೈತಿ. ಹೌದಾ ಯಾಕ? ಶುಂಠಿದು ಬೇಡ ಅಂತೀನಿ ನೀನು, ಉರಿ ಆಕೈತಿ, ತ್ರಾಸ ಆಕೈತಿ ಅಂತೀವ. ಕುಡಿ, ಇದೆ ಚಹಾ ಕುಡಿ. ಕಡೆಗೆ ನೋಡ್ತೆ ಒಂಚೂರು ತುಳಸಿ ಸೊಪ್ಪು ಅದನ್ನು ತಂದು ಹಾಕಿ ಕುದಿಸ್ಯಾರ ಕೊಡ್ತೆ. ಅಥವಾ ಕುಡಿಯಕ್ಕ, ಬಿಸಿ ಬಿಸಿದು ಕುಡಿ. ಮಂಡಕ್ಕಿನೂ ಒಲ್ಲೆ ಅಂತಿ ತಿನ್ನಾಕ, ಬಾಯಿ ರುಚಿನ ಬರಲ್ಲ ನೆಗಡಿದಾಗ ಹಂಗಾಕೈತಿ. ಹೌದಾ ಸುಮ? ನಮ್ಮ ಅವ್ವಾರು ಪಾಪ ನೆಗಡಿಗತ್ಲೆ ಮನ್ಯಾಗ ಹಂಗೆ ಮಾಡೋರು. ಬೆಳ್ಳುಳ್ಳಿ ಜಗ್ಗಿ ಬೆಳ್ಳುಳ್ಳಿ ತಗೊಂಡು ಜಜ್ಜಿ ಒಗ್ಗರಣೆ ಹಾಕಿಬಿಡೋರು, ಒಗ್ಗರಣೆ ಮಾಡಿ ಇಡೋರು. ಅನ್ನ ಕಲ್ಸ್ಕೊಂಡು ಮೇಲೆ ಸಾರು ಹಾಕ್ಕೊಂಡು ತಿಂದ್ರು ರುಚಿ ಆಗೋದದು. ಇಲ್ಲ ಹಾಗೆ ಬೆಳ್ಳುಳ್ಳಿ ಒಗ್ಗರಣೆ ಕಲ್ಸ್ಕೊಂಡು ರುಚಿ ಆಕತ್ತು. ಜಗ್ಗ ಶೇಂಗಾ ಹಾಕಿ ಚಿತ್ರಾನ್ನ ಮಾಡಿ ಮಂಡಕ್ಕಿ ಮಾಡಿ ಇಟ್ಬಿಡೋಕೆ. ಹ್ಞೂ, ನಮ್ಮ ನೆನಪಾಗತ್ತೆ ನಮ್ಮ ಅವ್ವಾರ್ದು. ಮಾಡಿಕೊಡೋರು ಇರ್ತಿದ್ರು ಅವಾಗ ಸೊಕ್ಸಾಯ್ತಿದ್ವಿ. ಈಗ ನಾವು ಮಾಡ್ಕೊಂಡು ತಿನ್ನೋದೆಲ್ಲ ಬೇಸರ ಬರ್ತೈತೆ ನೋಡು. ಹೌದಕ್ಕ, ಹಂಗೆ ತವ್ರ ಮನೆ ಬಿಟ್ಟು ಬಂದಾಗ ಗೊತ್ತಾಗೋದು ಅವ್ರದ್ದು ಎಷ್ಟು ಪ್ರೀತಿ, ಎಷ್ಟು ಕಾಳಜಿ ಅಂತ. ಏನು ಮಾಡೋದು ತಗೋ, ಈಗ ಇಲ್ಲಿ ನಿನಗೆ ನಾ ಅದೀನಿ, ನನಗೆ ನೀ ಇದ್ವ, ಎಂತ ಮಾಡೋದು. ಅತ್ತೆಯರು ಚಲೋ ಅದಾರ ಅವರಂತೂ. ಒಂದು ಗಡಿ ಮನ್ಯಾಗಿಲ್ಲ ಅಂದ್ರೆ ನನಗೆ ಮನಿನ ಸ್ತಬ್ಧದಂಗೆ ಆಕೈತೆ ನೋಡು. ಈಗ ಬಿಸಿಲು ಬ್ಯಾಸ್ಗೆ ಇರೋದಕ್ಕೆ ಕುಂದ್ರುವಲ್ರ ಅವ್ರು, ಅಲ್ಲೋಟ್ ಇಲ್ಲೋಟ್ ಅಲ್ಲೋಟ್ ಇಲ್ಲೋಟ್ ಹೋಗಿ ಬರ್ತಾರೆ ಹಂಗೆ. ಹ್ಞೂನ್ವ. ನೋಡ್ರಿ ಫ್ರೆಂಡ್ಸ್, ಇವತ್ತಿಂದ ವಿಡಿಯೋ ಇಷ್ಟೇ ರೀ. ಇವಾಗ ಹುಣ್ಣಿಮೆ ಇವತ್ತು ನಾಳೆ ಹೇಳಿ ಕನ್ಫರ್ಮ್ ಮಾಡ್ಕೊಂಡು ರೊಟ್ಟಿನೋ ಚಪಾತಿನೋ ಮಾಡ್ಬೇಕಂದ್ವಿ ರೀ. ನಮ್ಮ ಅತ್ತೆಯರು ಬಂದಿಲ್ಲ, ಕಾಯ್ತಿದ್ವಿ. ಸೊ ಎಲ್ಲರಿಗೂ ದಯವಿಟ್ಟು ಸಪೋರ್ಟ್ ಮಾಡಿರಿ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀವಿ. ನಮ್ಮಂಥ ಸಣ್ಣ ಯೂಟ್ಯೂಬರ್ನ ಬೆಳೆಸ್ರಿ. ಡೈಲಿ ವಿಡಿಯೋ ಮಾಡೋದು ಕಷ್ಟ ರೀ. ಅಂದ್ರೆ ಏನು ಸ್ಕ್ರಿಪ್ಟ್, ಏನು ವಿಡಿಯೋ ಮಾಡಬೇಕು, ಯಾವುದು ಒಂದು ಟೈಟಲ್ ತಗೋಬೇಕು ಅನ್ನೋದೇ ಭಾಳ ಯೋಚನೆ ಮಾಡಿ ಮಾಡಬೇಕಾಗುತ್ತೆ. ಸೊ ಆದಷ್ಟು ನಾವು ನಿಮಗೆ ಮನೋರಂಜನೆ ಕೊಡುವಂತಹ ವಿಡಿಯೋಗಳನ್ನು ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ದಯವಿಟ್ಟು ಸಪೋರ್ಟ್ ಮಾಡಿರಿ. ಮತ್ತೊಮ್ಮೆ ಎಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳು ರೀ.